ಇದೆ. ಹಳ್ಳಿಗಳಲ್ಲಿ ಫ್ಯಾಕ್ಟರಿಗಳು ಏನೇನು, ಹಳ್ಳಿಯ ಜನರ ಸ್ಥಿತಿಗತಿ ಹೆಂಗಿದೆ, ನಿಮಗೊಂದು ಸಣ್ಣ ವಿಡಿಯೋ ಮಾಡ್ಯಾರ, ಆ ವಿಡಿಯೋ ನೋಡ್ರಿ ಎಲ್ಲರೂ ಒಂದು. ಆಮೇಲೆ ಎಲ್ಲ ಜನಪ್ರತಿನಿಧಿಗಳಲ್ಲಿ ಎಲ್ಲರೂ ಬಹಳ ಸಮಯ ಜನ ಊಟ ಮಾಡ್ಲಿಕ್ಕೆ ಅದು ಹೋಗೋದಿರ್ತದೆ. 3-3 ನಿಮಿಷ, 4-4 ನಿಮಿಷ, ಎಲ್ಲರಿಗೆ ಮಾತಾಡೋಕ್ಕಾಗಲ್ಲ. ಮುಖ್ಯವಾಗಿ ಯಾರ್ಯಾರು ಸಮಯ ಎಷ್ಟು ಸಿಗ್ತೈತೆ ಅಲ್ಲಿ ಮಾತಾಡ್ರಿ. ದಯವಿಟ್ಟು ಯಾವುದೇ ಸರ್ಕಾರ, ವ್ಯಕ್ತಿ ಯಾರು ಬೈಬಾರ್ದು. ನಾ ಎಲ್ಲ ಆಮೇಲೆ ಬೈತೀನಿ ಹೊಸರಿಗೆ, ನೀವ್ಯಾರು ಬೈಬಾರ್ದು. ದಯಾಧನ ಗವಿಸಿದ್ಧನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ, ಈ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರಲ್ಲಿ, ಜನಪ್ರತಿನಿಧಿಗಳಲ್ಲಿ ಕಡಿಮೆ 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 ಜನಪ್ರತಿನಿಧಿಗಳಲ್ಲಿ ಹಾಗೂ ಕಾರ್ಖಾನೆ ಅನ್ನುವ ಹೋರಾಟ ಹೌದಲ್ಲ ಇದೆ, ಹೌದಂತಿರಲ್ಲಪ್ಪ, ಬರೋಬರ. ಕಾರ್ಖಾನೆಗಳನ್ನು ಕಳಿಸಿ ಮನುಷ್ಯರನ್ನೇ ಉಳಿಸಿ ಅನ್ನುವ ಈ ಹೋರಾಟ ಹಿತರಕ್ಷಣಾ ವೇದಿಕೆಯವರು ಮತ್ತು ಎಲ್ಲ ಸಂಘಟನೆಗಳು, ಸುಮಾರು 200 ಸಮೀಪ ಸಂಘಟನೆಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮತ್ತೆ ತಾವೆಲ್ಲ ಕರೆಯದೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನನ್ನ ಮಾತುಗಳನ್ನ ನಾ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ 3-4 ದಿನಗಳಿಂದ ವಿಚಾರ ಮಾಡುತ್ತೆ. ಕೆಲವು ಜನರು, ಯುವಕರು, ಅವರ ಅಭಿಪ್ರಾಯ ಇಲ್ಲ, ಫ್ಯಾಕ್ಟರಿಗಳು ಬರಬೇಕು, ಫ್ಯಾಕ್ಟರಿಗಳು ಬಂದರೆ ಯುವಕರಿಗೆ ಉದ್ಯೋಗ ಸಿಗ್ತದೆ. ನಾನು ಇದನ್ನು ಒಪ್ಕೊಂತೇನೆ. ಒಂದು ದೇಶದ ಪ್ರಗತಿಯಲ್ಲಿ ಕಾರ್ಖಾನೆಗಳ ಪಾತ್ರ ದೊಡ್ಡದಲ್ಲ ಅಂತ ನಾನು ಹೇಳ. ಕಾರ್ಖಾನೆಗಳು ಬೇಕು, ಆದ್ರೆ ಎಷ್ಟು ಬೇಕು ಅನ್ನೋದು ಮುಖ್ಯ. ಯಾವ ಭಾಗಕ್ಕೆ ಎಷ್ಟು ಬೇಕು. ಈಗ ಕೊಪ್ಪಳ ತಾಲೂಕೇನಿದೆ, ನಾ ಹೇಳೋದು ಬರೇ ಕೊಪ್ಪಳ ತಾಲೂಕು. ನಮ್ಮ ಯಾರೋ ಹುಡುಗರು ಒಂದು ಡಾಟಾ ಕೊಟ್ಟರು ನನಗೆ, ಸುಮಾರು 202 ಫ್ಯಾಕ್ಟ್ರಿ ಬರೇ ಕೊಪ್ಪಳ ತಾಲೂಕಿನಾಗ ಅದಾವ. ಅದರೊಳಗ 25ರಿಂದ 30 ಇವು ಉಗುಳ ಕಾರ್ಖಾನೆ, ವಾಂತಿ ಮಾಡ್ಕೊಳ್ಳೋ ಕಾರ್ಖಾನೆ.
ಈ ಕಾರ್ಖಾನೆಗಳು ಇಷ್ಟೇ ಅಲ್ಲ, ಮತ್ತ ಇದು ನೀವು ಗಿಣಿಗೇರಿ ಹಿಡ್ಕೊಂಡು ಅಲ್ಲಾನಗರ್, ಕರ್ಕಿಹಳ್ಳಿ, ಗಿಣಿಗೇರಿ, ಗಿಣಿಗೇರಿ, ಅಲ್ಲಾನಗರ್, ಕಾಸನಕಂಡಿ, ಬಗನಾಳ್, ಆಮೇಲೆ ಚಿಕ್ಕ ಬಗನಾಳ್, ಕುಣಿಕೇರಿ, ಲಾಚನಕೇರಿ, ಕುಣಿಕೇರಿ ಹೋತು. ಈಗ ಮತ್ತೆ ನೆಕ್ಸ್ಟ್ ಮುದ್ದಾಬಳ್ಳಿ, ಗೊಂಡಬಾಳ ಹತ್ರ, ಹ್ಯಾಟಿ ಹತ್ರ ಮತ್ತೆ ಸುಗರ್ ಫ್ಯಾಕ್ಟ್ರಿ ಬರ್ತೈತಂತ. ಮತ್ ಮುಂದೆ ಹಂಗ ಅಲ್ಲಿಂದ ಚಿಕ್ಕಸಿಂದೋಗಿ ಡಂಬ್ರಳ್ಳಿ, ನಾವು ಡಂಬ್ರಾಟ ಆಡ್ಕೊಂತ ಹೋಗೋದಷ್ಟ ಅವ್ರು ಕೂಡ. ಮತ್ ಹಂಗ ಹೋಗ್ತಾರ ಅವರು. ಮತ್ತೆ ಈ ಕಡೆ ಭಾಗಕ್ಕೆ ಅರಸನಕೇರಿ ಈ ಕಡೆ ಎಲ್ಲ ಮತ್ತ ಅಣುವಿದ್ಯುತ್ ಸ್ಥಾವರ. ನಾನು ನಿಮಗ್ ಕೇಳೋದು ಸುಮ್ಮನೆ ಸಾಮಾನ್ಯವಾಗಿ ವಿಮರ್ಶೆ, ಯಾರು ಟೀಕೆ ಅಂತಲ್ಲ. ಮತ್ ಈ ಕಡೆ ಬೆತ್ತಗಲ್ ಅರಸಿನಕೇರಿ ಭಾಗನ ಹೋತು, ಈ ಕಡೆ ಗಿಣಿಗೇರಿ ಮಣ್ಣಲ್ಲ ಚಿನ್ನ ಬೆಳೆಯುವಂತ ಭೂಮಿ ಅದು, ಅದು ಹಿಡ್ಕೊಂಡ ಆ ಬೆಲ್ಟ್ ಹೋತು. ಮತ್ತೀಗ ಮುದ್ದಾಬಳ್ಳಿ ಗೊಂಡಬಾಳ ಸುತ್ತಮುತ್ತಲ ಆ ಕಡೆ ಬೆಲ್ಟ್ ಹೋತು. ಈಗ MSPL ಬಂದು ಕೊಪ್ಪಳಕ್ಕೆ ಬಂದ್ರು ಕೊಪ್ಪಳ ಫ್ಯಾಕ್ಟ್ರಿ ಆಯ್ತು. ಮತ್ ನೀವು ಹೋಗೋರು ಎಲ್ಲಿಗಂತ ನಾ ಕೇಳದಂತೆ ಪವಿತ್ರ ಇಂಥ ಸಾಂಸ್ಕೃತಿಕ ಊರು, ಸಾಹಿತಿಗಳ ಊರು, ಕಲಾವಿದರ ಊರು, ರೈತರ ಊರು, ಹುಟ್ಟು ಹೋರಾಟಗಾರರು, ರೈತರು, ಇದನ್ನು ತಗೊಂಡು ಹೋಗಿ ಫ್ಯಾಕ್ಟ್ರಿ ಹಾಕಿ ಬರೇ ಉಗುಳು ತುಂಬಿಕೊಂಡು ಕುಂತರ ಏನೈತಿ? ಏ ಅಜ್ಜರ ಮಠ ಬಿಡ್ತೀವಿ ಅಂದ್ರು ಅಜ್ಜರ ಮಠ ಬಿಡ್ತೀವಿ. ಅಜ್ಜರ್ ಅಂದ್ರೆ ಏನ್ ಧೂಳು ಕುಟ್ಕೊಂಡು ಇಲ್ಲೇ ಕುಂದ್ರಲ್ಲ ನಿಮ್ಮ ಊರನ್ನ, ಬೇರೆ ಕೆಲಸ ಇಲ್ಲ ಮಾಡಾಕ. ಉಳ್ದವ್ರಿಗೆ ದೊಡ್ಡವ್ರಿಗೆ ಆಯುಷ್ಯ ಬಾಳ ಐತಿ, ರೊಕ್ಕ ಬಾಳ ಐತಿ. ನಾನು ಜೀವನದೊಳಗೆ ರಾಜಿ ಆಗೋ ಮನುಷ್ಯ ಅಲ್ಲ, ಏನಾರ ಕೆಲಸ ಮಾಡ್ಬೇಕನ್ನೋ ನಾನು ಒಳ್ಳೇದನ್ನು ಮಾಡ್ತಿರ್ಬೇಕು. ಬರೀ ಏನಾರ ಯಾರು ಹೇಳಿದ್ರೆ ಆಯ್ತ್ರಪ್ಪ ಆದೋದು ಆಗೈತಿ, ನಮಗೂ ಏನಾದ್ರ ಹತ್ತಿರ ಕೂಡ ಅನ್ನೊಂದು ಹೊಂದ್ಕೊಂಡು I don't like it, ನಾನು ಅದನ್ನು ಮಾಡಿಲ್ಲ, ಮಾಡಕ್ಕೂ ಆಗೋದಿಲ್ಲ ನನಗೆ. ಏನು ಗವಿಮಠ, ಒಂದೇ ಗವಿಮಠ ಅಲ್ಲ, ಎಲ್ಲಿ ಎಲ್ಲಿ ನಿಂತಲ್ಲಿ ಗವಿಮಠವನ್ನು ಕಟ್ಟಬಹುದು. ಗವಿಸಿದ್ದ ಅದನ್ನು ಕರುಣಿಸಿದ ಅದನ್ನು. ಅಂದ್ರೆ ಈ ಮಣ್ಣಿನ ಮಕ್ಕಳ ಬಗ್ಗೆ ಇದು ಪ್ರೇಮ ಐತಿ. ಅದಕ್ಕೆ ನಾನು ಹೇಳಿದ ತೀವ್ರತೆಯನ್ನು ನೀವು ಅರ್ಥ ಮಾಡಿಕೊಳ್ಳಿ. ಮೊದಲ ನಾವು ಹೊರಗೆ ಬಂದಿದ್ದ ಕಷ್ಟ. ಇದನ್ನೆಲ್ಲ ಯಾಕೆ ಹೇಳಕತ್ತೀನಿ ಅಂದ್ರೆ ಇಲ್ಲಿ ತುಂಬಾ ಕಷ್ಟ. ಈಗ MSPL ಅವರು ಹೇಳಿದ್ರು, ಅವ್ರು ಕೇಳಿದ್ರೆ ಏನ್ ಹೇಳ್ತಾರ, ಇಲ್ಲ ಇದು ಬಹಳ ಜಪಾನ್ ಟೆಕ್ನಾಲಜಿ, ಜರ್ಮನ್ ಟೆಕ್ನಾಲಜಿ. ದಯವಿಟ್ಟು ಅಕಸ್ಮಾತ್ ಜಪಾನ್ ಟೆಕ್ನಾಲಜಿ, ಜರ್ಮನ್ ಟೆಕ್ನಾಲಜಿ ಇದ್ರೆ ಈಗ ಗಿಣಿಗೇರಿಯಿಂದ ಅಪ್ ಟು ಏನ್ ಅಲ್ಲಿ ಕುಣಿಕೇರಿ ಮಠ ಅದಾವಲ್ಲ ಫ್ಯಾಕ್ಟ್ರಿ, ಅವಕ್ಕಷ್ಟಕ್ಕೂ ಮೊದಲ ಅಳವಡಿಸಿ ಆಮೇಲೆ ಆ ರೈತರು, ಆ ರೈತರ ಮಕ್ಕಳು ಇಲ್ಲ ಇದು ಏನೂ ಪ್ರಾಬ್ಲಮ್ ಇಲ್ರಿ ಇಲ್ಲಿ ಅಂತಂದ ಮೇಲೆ ನೀವು ಮುಂದುವರಿಬೇಕು. ಅಂದ್ರೆ ಇದ್ದಿದ್ ಈಗ ಇರೋ ಫ್ಯಾಕ್ಟ್ರಿಗೆ ಅವ್ರದಿಲ್ಲ. ಇಲ್ಲಿ ಅಷ್ಟು ಕೊಪ್ಪಳ ತುಂಬಾ ಹಾಲ್ವರ್ತಿ, ಕೊಪ್ಪಳ, ನಿಮ್ದು ಕುಣಿಕೇರಿ ತಾಂಡ, ಇದು ಎಲ್ಲದಕ್ಕೂ ಬರ್ತೈತಿ ಧೂಳು. ಅವರು ಮೊದಲು ಹೇಳೋದು ಜರ್ಮನ್ ಟೆಕ್ನಾಲಜಿ, ಆಮೇಲೆ ಬಂದ ಮೇಲೆ ಯೂಸ್ ಮಾಡೋದು ಇಂಡಿಯನ್ ಟೆಕ್ನಾಲಜಿ, ಆಮೇಲೆ ಫ್ಯಾಕ್ಟ್ರಿ ಶುರು ಆಗಿಂದ ಲೋಕಲ್ ಬಾಯ್ ಮಾಡೋರಿಗೆ ಲಂಚ ಒಂದೆರಡು ಬಾಟ್ಲಿ ಕೊಟ್ಟು ಲೋಕಲ್ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಆಮೇಲೆ ಅವರು ಲೋಕಲ್ ಟೆಕ್ನಾಲಜಿ ಯಾರಿಗಾರ ಒಂದಿಟ್ಟು ಕುಡ್ಸೋದು, ರೊಕ್ಕ ಕೊಡೋದು, ಬಾಯಿಗೆ ಬಂದಂಗೆ ಒದರ್ಸೋದು, ಆ ಕೇಸ್ ಈ ಕೇಸ್ ಹಾಕ್ಸೋದು. What is this? ನಾವ್ ಯಾವ ರಾಜ್ಯದೊಳಗದೀವಿ, ಎಲ್ಲಿ ಬದುಕ್ತೀವಿ? ನಾವು ಬದುಕ್ತಾ ಇರೋದು ಕೊಪ್ಪಳನ. ಹಿಂಗೆಲ್ಲ ಆಗಬಾರ್ದು ನಾವು. ಅದಕ್ಕ ಇಂಥದ್ದು ನಿಮ್ಮ ಮಗ್ಗಲಿದ್ದಾಗ ಇದ್ರ ಬಗ್ಗೆ ನಾವು ಒಪ್ಕೋಬಾರ್ದು ಅನ್ನೋದು ನಂದು ಮೊದಲಿನಿಂದ ಕೊನೆಯವರೆಗೂ ಒಂದೇ ಮಾತು. I oppose not only ಯಾವುದು MSPL ಅಷ್ಟೇ ನಾ ಹೇಳ್ತಾ ಇಲ್ಲ, ಅದು MSPL ಇರಬಹುದು, ಅಣುಸ್ಥಾವರ ಇರಬಹುದು, ನಿಮ್ಮ ಮುದ್ದಾಬಳ್ಳಿ ಗೊಂಡಬಾಳ ಹತ್ರ ಇರಬಹುದು. ಈ ಮುದ್ದಾಬಳ್ಳಿ ಗೊಂಡಬಾಳ ಮುಗಿಸೋದಂದ್ರೆ ನಾಳೆ ಸಿಂದೋಗಿಗೆ ಹೋಗ್ತಾರ, ಆಮೇಲೆ ಡಂಬ್ರಳ್ಳಿಗೆ ಹೋಗ್ತಾರ, ಮುಂದ್ ಹಂಗ ಗುಡ್ಲಾನೂರು ಬಚ್ಚನಹಳ್ಳಿ ಹೋಗ್ಕೊಂತ ಹೊಳಿ ದಂಡಿ ಹಿಡ್ಕೊಂತ ಹೋಗ್ತಾರ ಅವರು, ನಿಮ್ಗೆ ಹೊಳ್ಯಾಗ ಮುಳುಗಿಸುವಂತ ಹೋಗ್ತಾರ ಅಷ್ಟ. ಹಿಂಗ್ ಹೋದ್ರೆ ಊರ್ ತಾಲೂಕ್ ಎಲ್ಲಿ ಉಳಿತೈತಿ ಹೇಳಿ? ನಾ ಹೇಳೋದ್ ಸತ್ಯ ಐತೋ ಇಲ್ಲೋ? ತಾಲೂಕ್ ಎಲ್ಲಿ ಉಳಿತೈತಿ, ನಾವೆಲ್ಲ ಎಲ್ಲಿ ಹೋಗ್ಬೇಕಷ್ಟೇ ನನ್ನ ಪ್ರಶ್ನೆ. ಆಮೇಲೆ ಈಗ ಉಳಿದ ಫ್ಯಾಕ್ಟ್ರಿಗಳವ್ರು ಅದಾರ, ಈಗೇನು ಇದ್ದ ಫ್ಯಾಕ್ಟ್ರಿ ಅವ್ರು ಅದಾರಲ್ಲ, ನನಗ್ ಗೊತ್ತಿರ್ಲಿಲ್ಲ. ಈಗ ಒಂದು 4-5 ದಿವಸ ಇದನ್ನ ಏನಂದ್ ಹೇಳಿದ್ಮೇಲೆ ಗೊತ್ತಾಗೈತಿ, ಇದೊಂದು ದೊಡ್ಡ ಮಾಯಾಜಾಲ ಐತಿ. ಅವರು ಯಾರ್ಯಾರು ಎಷ್ಟೆಷ್ಟು ನೀರಾಗದಾರು, ಏನು ಏನ್ ಮಾಡ್ತಾರೆ, ನನಗೇನೋ ಅರ್ಥ ಇಲ್ಲ ಇದ್ರ. ಅಲ್ಲ, ನಿಮಗೊಂದು ಫ್ಯಾಕ್ಟ್ರಿಗಳು ಬಂದ್ರೆ ಬಹಳ ಚಲೋ ಆಗತ್ತ, ಚಲೋ ಆಗತ್ತ, ನಮ್ಮೂರು ಉದ್ಧಾರ ಹೋಗಕ್ಕೆ ನಮ್ಗೇನು ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ನೀವು ಸುಮ್ಮನೆ ಸಾಮಾನ್ಯವಾಗಿ ವಿಚಾರ ಮಾಡಿ. ಇವತ್ತು ಕಿರ್ಲೋಸ್ಕರ್ದಂತ ಫ್ಯಾಕ್ಟ್ರಿ ಇಲ್ಲಿ ಬಂದು ಒಂದು 25-30 ವರ್ಷ ಆತ, ಒಂದು 30 ವರ್ಷ ಆತ. ಕಲ್ಯಾಣಿ ಕಿರ್ಲೋಸ್ಕರ್ ಬಂದು ಒಂದು 20-25 ವರ್ಷ ಆತ. ನನಗೆ ಏನ್ ಕೆಟ್ಟ ಅನಿಸ್ತೈತಿ ಇವ್ರ ಬಗ್ಗೆ ಅಂದ್ರ, ತಾವು ಇಷ್ಟು ದುಡಿದು ದೊಡ್ಡ ಶ್ರೀಮಂತರಾದ್ರು ಒಂದು ಕಲ್ಯಾಣಿ ಕಿರ್ಲೋಸ್ಕರ್, ಈ ಮುಕುಂದ ಸ್ವಾಮಿ ಇಂಥ ಫ್ಯಾಕ್ಟ್ರಿಯವರು ಕೂಡಿ ಒಂದು ಗಿಣಿಗೇರಿ, ಒಂದು ಬೇವನಹಳ್ಳಿ, ಕನಕಾಪುರಕ್ಕ ಅಲ್ಲಿ ಓದುವ ಮಕ್ಕಳಿಗೆ ಒಂದು ಸಣ್ಣ ಸ್ವಂತ CBS school ಮಾಡುವಷ್ಟು ಬಡತನ ಐತೆ ಇವರಿಗೆ. ಗಿಣಿಗೇರಿ ಅಂತ ಊರಿನ ಮಕ್ಕಳು, ಆ ಸುತ್ತ ಹಳ್ಳಿ ಮಕ್ಕಳೆಲ್ಲ ಓಡಿ ಕೊಪ್ಪಳಕ್ಕೆ ಬರ್ತಾವ. ಒಂದು PUC arts commerce science college ಮಾಡುವಷ್ಟು ಬಡತನ ಇದೆ ನಾ ಇವರಿಗೆ. ಆ ಮಕ್ಕಳಿಗೊಂದು ಚಲೋ ಆಸ್ಪತ್ರೆ ಬೇಡ. ಅವ್ರು ಏನೇನ್ ಮಾಡ್ಯಾರ ಅನ್ನೋದು ಅವರಿಗೆ ಗೊತ್ತಷ್ಟೇ. ಅದಕ್ಕ ಇದನ್ನೆಲ್ಲನೂ ಸಹಿತ ನಾ ಎದಕ್ಕೆ ಹೇಳಕತ್ತೀನಿ ಅಂದ್ರೆ, ಎಲ್ಲ ಜನಪ್ರತಿನಿಧಿಗಳದ ಇದಕ್ಕೆ ಕೊಪ್ಪಳಕ್ಕೊಂದು ಈ ಕೃಷಿ ನೀತಿ ಅಂತ ಹೆಂಗ್ ಮಾಡ್ತಿರಲ್ಲ, ಹಂಗ ಕೊಪ್ಪಳಕ್ಕೆ ಒಂದು ಸ್ಪೆಷಲ್ ಕೈಗಾರಿಕಾ ನೀತಿ ಬೇಕಾಗೈತಿ. ಎಷ್ಟು ಫ್ಯಾಕ್ಟ್ರಿ ಬಂದು ಕೊಪ್ಪಳಕ್ಕ ಎಷ್ಟು ಬರಬೇಕು, ಬರಬಾರ್ದು, ಆಗಿದ್ದ ಡ್ಯಾಮೇಜ್ ಹೆಂಗ್ ಮಾಡಬೇಕು, ಇದ್ರ ಬಗ್ಗೆ ತಿಳುವಳಿಕೆ ಬೇಕಲ್ಲ ಜನರಿಗೆ. ಆ ಮಕ್ಕಳು ಗೋಳು ಕೇಳೋರು ಯಾರು, ಅಲ್ಲಿ ಜನರ ಗೋಳು ಕೇಳೋರು ಯಾರು? ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಅಡಿಟ ಆಗ್ಬೇಕು. ಅದಕ್ಕೆ ಎಲ್ಲಾ ಫ್ಯಾಕ್ಟರಿಯವರು ಇದ್ರ ಬಗ್ಗೆ ಚಿಂತನೆ ಮಾಡಿ. ಇನ್ನು ಕೊನೆದು, ಈ ಪರಿಸರ ಸಂಘಟನೆಯವರು, ಉಳಿದ ಸಂಘಟನೆಯವರು ಕರೆದೊಂದು ಬಂದಿ ಕರೆ ಕೊಟ್ಟರು, ನೀವು ಇದಕ್ಕೆ ಬರ್ಬೇಕಂತ ಹೇಳಿದ್ರು. ನಾನು ವೈಯಕ್ತಿಕವಾಗಿ ಬಂದ್ ಮಾಡೋದು, ಸ್ಟ್ರೈಕ್ ಮಾಡೋದು ಇಂಥವೆಲ್ಲ ನನಗೇನು ಇಷ್ಟ ಆಗಲ್ಲ. ನಾನು ದುಡಿಬೇಕನ್ನೋ, ನಾನು ನಮ್ಮ ಭಕ್ತರಿಗೆ ದುಡಿಯುವುದನ್ನೇ ಕಲಿಸ್ಬೇಕನ್ನೋ ನಾನು. ನನಗ ಇದು ಅಷ್ಟು ಒಗ್ಗೋದಿಲ್ಲ ನನ್ನ ಮನಸ್ಸಿಗೆ. ನಾ ಯಾವ ತತ್ವದೊಳಗೆ ಬದುಕ್ತೀನಿ ಅಂದ್ರೆ, ಅಬ್ದುಲ್ ಕಲಾಂ ಅವ್ರಿಗೆ ಯಾರೋ ಕೇಳಿದ್ರಂತ, ನಿಮ್ಗೆ ಹುಟ್ಟು ಹಬ್ಬ ಮಾಡ್ತೀವಿ. ಅಬ್ದುಲ್ ಕಲಾಂ ಹೇಳಿದ್ರಂತ, ನೀವೇ ನನ್ನ ಹುಟ್ಟು ಹಬ್ಬ ಮಾಡಕ್ ಹೋಗ್ಬೇಡ್ರಿ, ಸಾಲಿ ಕಾಲೇಜ ಮನಿ ಬಂದ್ ಮಾಡಿ ಹುಟ್ಟು ಹಬ್ಬ ಮಾಡಬೇಕಾಗಿಲ್ಲ, ಒಂದು ತಾಸು ಹೆಚ್ಚಿಗೆ ದುಡಿದ್ರೆ ಅದೇ ನನಗೆ ಹುಟ್ಟು ಹಬ್ಬ ಅಂತ ಹೇಳಿದ್ರು ಅವ್ರು. ನಾವು ದುಡಿಯುವುದನ್ನು ಕಲಿಸೋದು. ಅದಕ್ಕೆ ನೀವೆಲ್ಲ ಏನದಿರಿ, ನಾನು ಎಂದು ಸ್ಟ್ರೈಕ್ ಮಾಡ್ರಿ, ಆ ಫ್ಯಾಕ್ಟ್ರಿಗಳಿಗೆ ಹೋಗ್ರಿ, ನಾವೆಲ್ಲರೂ ಮುನ್ನುಗ್ಗೋಣ, ಇದು ಹೋರಾಟ ಮಾಡೋಣ, ಅವ್ರ ವಿರುದ್ಧ ಘೋಷಣೆಗೆ ಹೋಗೋಣ, ಟೈರ್ ಸುಡೋಣ, ಇನ್ನೊಂದು ಬಸ್ಸಿಗೆ ಬೆಂಕಿ ಹಚ್ಚೋಣ. No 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 no. ನಾನು ಭಕ್ತರಿಗೆ ಬಡಿದಾಡುವುದನ್ನು ಕಲಿಸಿಲ್ಲ, ಭಕ್ತಿಯನ್ನು ಕಲಿಸುವ ಸ್ವಾಮೀಜಿ, ಬಡಿದಾಡುವುದನ್ನು ಕಲಿಸುವುದು ನನಗೆ ಇಷ್ಟ ಇಲ್ಲ. ಆಮೇಲೆ ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮತ್ತು ಗವಿಸಿದ್ದಪ್ಪಜ್ಜ ಮಠದ ಮೇಲಿರುವ ನಿಮ್ಮ ಭಕ್ತಿಯನ್ನ ನಾನು ಬೇರೆ ಬೇರೆ ವಿಷಯಗಳಿಗೆ ಮತ್ತು ನಿಮ್ಮನ್ನು ಬಡದಾಡಿ ಹಚ್ಚುವುದಷ್ಟು ಇಮ್ಮೆಚೂರ್ಡ್ ಅಲ್ಲ. ನಾನು ಅದನ್ನು ಮಾಡೋದಿಲ್ಲ, ನನಗಿಷ್ಟ ಆಗೋದಿಲ್ಲ ಅದು. ಅದನ್ನು ನಿಮಗೆ ಹೇಳಬೇಕಾಗಿದೆ. ಮತ್ತಿಷ್ಟೆಲ್ಲ ಆದ ಮೇಲೆ ಇನ್ನ ಮುಂದಿನ ನಡೆ ಏನು? ಮುಂದಿನ ನಡೆ ಏನು ಅಂದ್ರ, ನಮ್ಮೆಲ್ಲರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಏನು ಅಂದ್ರೆ, ಕೊಪ್ಪಳಕ್ಕ ಈಗೇನು ಇದ್ದ ಫ್ಯಾಕ್ಟ್ರಿ ಅದಾವ ಅವಂತೂ ಕಳ್ಸಕ್ಕಾಗೋದಿಲ್ಲ. ಇದ್ದ ಫ್ಯಾಕ್ಟ್ರಿಗಳು ಮೊದಲು ಎಕ್ಸ್ಪೆನ್ಷನ್ ಆಗಬಾರ್ದು. ಈಗೇನದಾವ ಅಷ್ಟು ಉಳಿ. ಮತ್ತು ಅವರಿಗೆ ಏನೇನ್ ಟೆಕ್ನಾಲಜಿ ಯೂಸ್ ಮಾಡಿ ಜನರ ಬದುಕನ್ನು ಬದುಕಿಸ್ಬೇಕು, ಅದನ್ನ ಎಲ್ಲ ಸರ್ಕಾರ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಟೆಕ್ನಾಲಜಿ ಏನ್ ಯೂಸ್ ಮಾಡಿ ಅದನ್ನ ಇದ್ದ ಫ್ಯಾಕ್ಟ್ರಿಗಳನ್ನು ಸರಿ ಮಾಡಬೇಕು. ಆಮೇಲೆ ಎರಡನೇದು ಮುಖ್ಯವಾಗಿ ಅಂದ್ರೆ ಬರುವಂಥ MSPL ಇರಲಿ, ಆಮೇಲೆ ಬಲ್ದೋಟ ಇರಲಿ, ಅಣುಸ್ಥಾವರ ಇರಲಿ, ಆಮೇಲೆ ನಿಮ್ಮ ಶುಗರ್ ಫ್ಯಾಕ್ಟ್ರಿ ಇರಲಿ, ಹೀಗೆ ಅನ್ಯಾಚುರಲ್ ಆಗಿ ಯಾವುದೇ ಒಂದು ಕೈಗಾರಿಕಾ ನೀತಿ ಇಲ್ಲದೆ ಹಿಂಗ ಫ್ಯಾಕ್ಟ್ರಿಗಳನ್ನು ದಯವಿಟ್ಟು ನಮ್ಮ ಊರಿಗೆ ಕಳಿಸ್ಬೇಡ. ನಮ್ಮ ಹುಡುಗರು ಹೇಳಕತ್ತಿದ್ರು, ಆ ಬೆಂಗಳೂರಿಗೆ ಏನವ ಕಡೆ ಒಂದು 1000 ಎಕರೆ ನಾಲೆಜ್ ಪಾರ್ಕ್ ತಗೊಂಡು ಹೋಗ್ಯಾರ.
ಅಲ್ಲ, ನಾನು ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅಲ್ಲ, ನಾಲೆಜ್ ಪಾರ್ಕ್ ಆದ್ರ ಅವ್ರಿಗಂತ, ಇವು ನಾಯಿ ಕರೆ ನಾಯಿ ವಾಂತಿ ಮಾಡ್ಕೊಳ್ಳೋವೆಲ್ಲ ನಮಗಂತೀವಿ. ಅಲ್ಲ ಅಂದ್ರೆ ಇವು ಬೀದಿ ಕರೆ ನಾಯಿ ಹೋಗಿ ಉಳ್ಳವು ನಮಗ್ ಕಳಿಸ್ತಾರ. ಚಲೋ ಕಂಪನಿ ಲ್ಯಾಬ್ರಡಾರ್, ಜರ್ಮನ್ ಶೆಫರ್ಡ್ ಎಲ್ಲ ತಾವ್ ಇಟ್ಕೊಂತಾರ ಅಷ್ಟು. ಹಿಂಗಂದ್ರೆ ಹೆಂಗ ನಮ್ಮ ಮಕ್ಕಳು ಯಾವಾಗ ಬೆಳೆಯೋದು, ನಮ್ಮ ಮಕ್ಕಳು ಹೊಸದನ್ನ ಕಲಿಯೋದು ಯಾವಾಗ? ಮತ್ತೆ ನಮಗೂ ಇದು ಬೇಕಲ್ಲ. ಇದ್ರ ಬಗ್ಗೆ ಸರ್ಕಾರಗಳು ಚಿಂತನೆ ಮಾಡ್ಲಿ ಅಷ್ಟೇ. ನಾವು ಎಂದೂ ನಿಮಗೆ ಹೇಳ್ತೀವಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತೋದು, ಹೋರಾಡೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಅಲ್ಲಿ ಸ್ಟ್ರೈಕ್ ಕುಂದ್ರೋದು, DC office ಮುಂದೆ ಕುಂತ್ ನೀವು ದುಡಿಯೋದು ಕಲೀರಿ, ಸ್ಟ್ರೈಕ್ ಗೀಕು ಅಂತವೇನು ಬೇಡ. ನಾವು ನಮ್ಮ ಹೋರಾಟ ಅದು ತಾತ್ವಿಕವಾಗಿರಲಿ, ಸಾತ್ವಿಕವಾಗಿರಲಿ, ಪ್ರೇಮದಿಂದ ಪ್ರೀತಿಯಿಂದ ನಾವು ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡೋಣ, ಅವರಿಗೆ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು ತಿಳಿಸೋಣ. ಇದು ಒಂದನೇದು. ಎರಡನೇದು, ಇವ್ರಿಗೊಂದ್ ಸ್ವಲ್ಪ ಭಯಣ ಎಲ್ಲರಿಗೂ. ಎದಕ್ಕಂದ್ರ ನೀವು ಕೊಪ್ಪಳ ಜಿಲ್ಲಾದಾಗ ಆರಸ್ದಾಗ ಒಮ್ಮೊಮ್ಮೆ ಮಿನಿಸ್ಟರ್ ಆದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಮತ್ತು 7-8 ಸಲ MLA ಆಗಿ ಆರ್ಥಿಕ ಸಲಹೆಗಾರಾದ ರಾಯರೆಡ್ಡಿ ಅವರ, ಮತ್ತು ಸೋಲಿಲ್ಲದ ಸರ್ದಾರ್ ಅಂತೇಳಿ ಹೆಸರು ಪಡ್ಕೊಂಡು ನಿಮ್ಮ ರಾಘವೇಂದ್ರ ಹಿಟ್ನಾಳ್ ಅವರು ಅದಾರ, ಮತ್ತ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಅದಾರ. ಅಲ್ಲ, ನಿಮಗೆ ತಾಲೂಕಿನೊಳಗೆ ಒಬ್ಬ ಆಫೀಸರ್ ಬದಲಾಗಬೇಕಂದ್ರೆ ನಿಮ್ ಲೆಟರ್ ಇಲ್ಲಾರ್ದೆ ಬದಲಾಗೋದಿಲ್ಲ. ಮತ್ತೆ ಯಾರ್ಯಾರು ಏಯ್ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ಎಲೆಕ್ಷನ್ ಎಲ್ಲ ನೋಡ್ಯಾರ ನಿಮ್ದವ್ರು. ಸುಮ್ಮನೆ ಸಾಕಿ ಅಕ್ಕಿ ಹೊಡಿಬೇಡಿ, ಏನ್ ಬಹಳ ಸುದ್ದಿದ್ದವ್ರಂಗ ಹೊಡಿತೇವೆ ಸುಮ್ಮನೆ. ನಾ ಏನ್ ಹೇಳಕತ್ತೀನಂದ್ರ, ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಂದ್ರ ಮೂವರು ದೈತ್ಯರು ನಿಮ್ಮ ಸರ್ಕಾರ, ನೀವು ಮೂವರು ಇಲ್ಲಿದ್ದು ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗಬೇಕಾದ್ರೆ ನಿಮ್ ಗಮನಕ್ಕೆ ಬರ್ತಾನ? ಇಷ್ಟು ದೊಡ್ಡ 1,000 ಎಕರೆ ಕೊಪ್ಪಳಕ್ಕೆ ಮಾರಕ ಆಗುವಂತ ಫ್ಯಾಕ್ಟರಿ ಬಂದ್ರು ನೀವು ಹೊಸರು ಸುಮ್ಮನೆ ಕುಂತ. ಮತ್ತು ಈಗ ನಾವು ಸ್ವಾಮಿಗಳು ಹೋರಾಟ ಮಾಡಬೇಕು, ಜನರು ಹೋರಾಟ ಮಾಡಬೇಕು. ನಾವ್ಯಾಕೆ ಹೋರಾಟ ಮಾಡಬೇಕು? ನಮ್ಮದೇನ್ ಕೆಲಸ ಐತಿ ಇಲ್ಲಿ? ಸರ್ಕಾರ ನಿಮ್ಮದೈತಲ್ಲ. ನಾವು ಏನು ಕೇಳುದಿಲ್ಲ ನಿಮಗೆ. ನಾವ್ ಯಾರು ಸ್ಟ್ರೈಕ್ ಮಾಡೋದಿಲ್ಲ. ದುಡಿಯೋದ್ ಬಿಟ್ಟು ಕೋರ್ಟು ಕಚೇರಿ ಅಡ್ಡಾಡ್ಬೇಕಂತ ಕೋರ್ಟು ಕಚೇರಿ ನಾವ್ ಯಾಕೆ ಹೋಗೋಣ? ಏನ್ ಕೆಲಸದವಿಲ್ಲ ನಮಗೆ? ರೊಕ್ಕ ಕೊಡೋರು ಯಾರು? ಅಡ್ಡಾಡೋರು ಯಾರು? ಈಗ ಸರ್ಕಾರ ನಿಮ್ಮದೈತಿ, ನೀವು ಸರ್ಕಾರದೊಳಗೆ ಅತ್ಯಂತ ಪ್ರಭಾವಿಗಳಿದೆ. ನೀವು ಮೂವರು ಕೂಡಿ ಏನ್ ಮಾಡ್ತಿರೋ ಗೊತ್ತಿಲ್ಲ, ಆದೇಶ ತಗೊಂಡ ಕೊಪ್ಪಳಕ್ಕೆ ಬರ್ರಿ ಅಷ್ಟೇ. ನಾವು ಓದಿದ್ದೇನು ಕೇಳಂಗಿಲ್ಲ. ನಮಗ ಆನೆ ಈ ನೆವ ಅಂತ ಏನು ಕೇಳೋದಿಲ್ಲ ನಾವು. ಇದನ್ನ ನಿಮಗೆ ಯಾಕೆ ಹೇಳಕತ್ತೀನಿ ಅಂದ್ರೆ, ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ನಮ್ದು ತಾಲೂಕ, ನಮ್ ಜಿಲ್ಲಾ ಹೆಂಗ್ ಬೆಳಿಬೇಕನ್ನೋದು ನಾವೆಲ್ಲರೂ ಕುಂತ ಒಂದು ವಿಷನ್ ಬೇಕು, ನಮ್ಗೆ ಒಂದು ಮಾಸ್ಟರ್ ಪ್ಲಾನ್ ಬೇಕು. ಹೆಂಗ್ ಬೆಳೆದ್ರೆ ಚಲೋ ಆಗ್ತೈತಿ, ನಮ್ಮ ಮಕ್ಳು ಹೆಂಗ್ ಬೆಳಿಬೇಕು, ನಮ್ಮ ಸಂಸ್ಥೆ ಹೆಂಗಿರ್ಬೇಕು, ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನಾವು ಬೆಳೆಸಿದ್ರೆ ಬೆಳಿತೀವಿ. ಸುಮ್ಮನೆ ಎಲ್ಲಿ ಬೇಕಲ್ಲಿ, ಏನ್ ಬೇಕದು, ಹೆಂಗ್ ಬೇಕು ಹಂಗ, ಅದು ಏನು ಒಟ್ಟ ಸಿಸ್ಟಮ್ ಇಲ್ಲ, ಹೋಟೆಲ್ನಾಗ ಒಂದು ಮನುಷ್ಯ ಆದಂಗ ಆಗ್ಬಿಟ್ಟೈತಿ ನಮ್ಮೂರು. ಅದಕ್ಕೆ ದೃಷ್ಟಿ ಇರ್ಲಿ ನಾ ಹೇಳೋದು ಎಲ್ಲರಿಗೆ. ಏನ್ ಜನಪ್ರತಿನಿಧಿಗಳಿದೆ, ಯಾಕಂದ್ರೆ ನೀವು ಸರ್ಕಾರ. ಏ ಇಲ್ರಿ, ಡೆಲ್ಲಿ ಒಳಗ ಇವು ಫೈನಲ್ ಆಗ್ತಾವ, ಬೆಂಗಳೂರೊಳಗ, ಡೆಲ್ಲಿ ಬೆಂಗಳೂರೊಳಗ ಫೈನಲ್ ಆದ್ರೆ ಮತ್ತೆ ಲೋಕಲ್ ನಿಮಗೆ ಅದಕ್ಕೆ ನಾವು ಗೌರವ ಕೊಡ್ಬೇಕು. ನೀವು ನಮ್ಮವರಲ್ಲ, ನಮ್ಮ ಅಭಿಮಾನ ನೀವು, ನಮ್ಮ ಧ್ವನಿ ನೀವು. ನೀವು ಕೇಳಲಾರ್ದ, ನಿಮಗ್ ಕೇಳಿಸ್ಲಾರ್ದ ನಾವ್ ಯಾರಿಗ್ ಕೇಳ್ಬೇಕು? ಏನ್ ಡೆಲ್ಲಿ ಅವ್ರು ನಮ್ ಪರಿಚಯ ಅದಾರ? ನಿಮಗ್ ಕೇಳ್ತೀವಿ ನಾವು, ನಮ್ಮ ಧ್ವನಿ ಅಲ್ಲ ನೀವು. ನಿಮ್ ಬಗ್ಗೆ ನಮಗ್ ಅಭಿಮಾನ ಐತಿ, ಪ್ರೀತಿ ಐತಿ. ನಿಮ್ಮ ಅಭಿಮಾನಕ್ಕಾಗಿ ನಿಮಗ್ ಹಕ್ಕಿನಿಂದ ಕೇಳಕತ್ತೀವಿ ನಾವು. ಸರ್ಕಾರ ನಿಮ್ಮದೇ. ಮತ್ ಇದ್ರ ಜೊತೆಗೆ ಬರೀ ಅವ್ರು ಮೂವರ್ ಅಂತ ಹೇಳಿ ಬಿಡಬೇಡ್ರಿ, ಉಳಿದ ಎಲ್ಲ ಜನಪ್ರತಿನಿಧಿಗಳು ಸಹಿತ ಅವ್ರಿಗೆ ಸಹಕಾರ ಆಗಿ ನಿಂತು. ಇದು ನೋಡಿ ನಾ ಹೇಳ್ತೇನೆ ನಿಮಗ, ಸಾರ್ವಜನಿಕರಿಗೆ ತಗೊಂಡೋಗಿ ಸ್ಟ್ರೈಕ್ ಮಾಡಿಸ್ದೆ, ಆ MSPL compound ಹೊಡೆಸ್ದೆ, ಇನ್ನೊಂದು ಮಾಡಿಸ್ದೆ, ಕೇಸ್ ಹಾಕ್ತಿ ಮಾಡೋದು, ಇದನ್ನೆಲ್ಲ ನಮ್ಮ ಜನರಿಗೆ ನಾವು ಕಲಿಸುದ ಬೇಡ. ನಿಮಗ ಪ್ರಭಾವ ಇದೆ, ಗೌರವ ಇದೆ, ಮತ್ತು ನೀವು ಇದರ ಸಲುವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಕತ್ತೀರಿ. ನಿಮ್ ಪ್ರಯತ್ನ ಮುಂದಿರಲಿ, ನಿಮ್ ಜವಾಬ್ದಾರಿ. ನಾವ್ ಯಾರು ನೇತೃತ್ವ ತಗೊಂಡು ಸ್ಟ್ರೈಕಿಗೆ ಇದೀಗ ಬರುದಿಲ್ಲ. ಹೋಗ್ತೀರಾ ನೀವು ಸ್ಟ್ರೈಕಿಗೆ? ನಾವ್ ಯಾರು ಹೋಗಲ್ಲ. ನಿಮ್ ಜವಾಬ್ದಾರಿ, ನೀವ್ ಏನ್ ಮಾಡ್ತೀರೋ ನಾವು ಉತ್ತರಕ್ಕಾಗಿ ಎಲ್ಲರೂ ಕಾಯ್ತೀವಿ ಅಷ್ಟೇ. ನಿಮ್ ಉತ್ತರ ಕಾಯಕತ್ತೀವಿ ನಾವು ಅಷ್ಟೇ. ಅದು ಎಲ್ಲ ನಿಮ್ಮ ಜನಪ್ರತಿನಿಧಿಗಳ ಜವಾಬ್ದಾರಿ. ಒಂದು ಸರ್ಕಾರ ಹೆಂಗಿರ್ಬೇಕು, ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಒಂದ್ ಮೊನ್ನೆ ಓದಾಕತ್ತೀನಿ, ಒಂದು ಜಪಾನ್ದೊಳಗೆ ಒಂದು ಘಟನೆ, ಹೊಕ್ಕಿವಾಡ ಅಂತ ಹೇಳಿ ಒಂದು ಸ್ಮಾಲ್ ವಿಲೇಜ್, ಹೊಕ್ಕಿಯಾಡ ಅಂತ ಹೇಳಿ 2016ರಲ್ಲಿ ಒಂದು ಘಟನೆ ನಡೀತು. ಆ ಹೊಕ್ಕಿಯಾಡೋದ್ರೊಳಗೆ ಏನೈತೆ ಅಂದ್ರೆ, ಒಂದು ಸಣ್ಣ ಹಳ್ಳಿ, ಅಲ್ಲೊಂದು ಸಣ್ಣ ರೈಲ್ವೆ ಸ್ಟೇಷನ್ ಇದೆ. ಅಂದ್ರೆ ಸರ್ಕಾರಗಳು ಹೆಂಗಿರ್ಬೇಕು ಅನ್ನೋದಕ್ಕೆ ನಿಮ್ಗೆ ಹೇಳ್ತಾರೆ. ಆ ಹೊಕ್ಕಿಯಾಡೋದ್ರೊಳಗೆ ಏನಾಯ್ತು ಅಂದ್ರೆ, ಒಂದು ರೈಲ್ವೆ ಸ್ಟೇಷನ್ ಇದೆ. ಆ ರೈಲ್ವೆ ಸ್ಟೇಷನ್ ಸರ್ಕಾರಕ್ಕೆ ಏನು ವರದಿ ಬಂತು ಅಂದ್ರೆ, ಸರ್ಕಾರ ವರದಿ ಏನ್ ಬಂತು ಅಂದ್ರೆ, ಈ ರೈಲ್ವೆ ಸ್ಟೇಷನ್ಗೆ ಯಾರು ಹತ್ತೋದಿಲ್ಲ, ಇದನ್ನು ಕ್ಲೋಸ್ ಮಾಡ್ಬೇಕಂತ ಬಂತು. ಆಮೇಲೆ ಹೋಗಿ ನೋಡಿದ್ರೆ ಗೊತ್ತಾಯ್ತು, ಅಲ್ಲಿ ಒಬ್ಬಕ್ಕಿ ಒಂದು ಸಣ್ಣ ಮಗು ಆ ರೈಲ್ವೆ ಸ್ಟೇಷನ್ ಇಂದ ಪಟ್ಟಣಕ್ಕೆ ಓದಕ್ ಹೋಗ್ತೈತಿ ಅಂತ ಗೊತ್ತಾಯ್ತು. ನಿಮಗ ಆಶ್ಚರ್ಯ ಅನ್ನಿಸ್ಬೋದು, ಜಪಾನ್ ಸರ್ಕಾರ ಒಂದು ಹುಡುಗಿ ಸಲುವಾಗಿ ಆಕಿ ಗ್ರಾಜುಯೇಷನ್ ಮುಗಿಸು ಮಟನು ಆ ರೈಲ್ವೆ ಸ್ಟೇಷನ್ ಬಂದ್ ಮಾಡಿಲ್ಲ. ಇದು ಸರ್ಕಾರದ ನೀತಿ ಆಗಿದೆ.
ಅಂದ್ರೆ ಸರ್ಕಾರ ಧನ ಬಂಡವಾಳಶಾಹಿಗಳ ಪರ, ಬಂಡವಾಳಶಾಹಿಗಳ ಪರ ಅಲ್ಲ, ಬಡವರ ಪರ ಇರಲಿ. ನಾ ಹೇಳೋದು ಏನು, ಧನಿಕರ ಪರವಾಗಿ ಬೇಡ, ಜನ ಇದ್ದವ್ರ ಪರವಾಗಿ ಇರಲಿ. ನಾವೆಲ್ಲ ಈ ಪರಿಸರ ಪ್ರಕೃತಿ ಹಾಳಾದ್ರ ನಮ್ಮ ಗೋಳು ಗೋಳವ್ರು ಯಾರು? ಇದು ಜಪಾನ್ ಸರ್ಕಾರದ ನೀತಿ. ನಾವು ನಿಮ್ಗೆಲ್ಲ ಕೇಳ್ಕೊಳ್ಳೋದು, ನಮ್ಮೂರು ಜಪಾನ್ ಮಾಡ್ರಿ ಅಂತ ಕೇಳಕತ್ತಿಲ್ಲ, ನಮ್ಮನ್ ಜೋಪಾನ್ ಮಾಡ್ರಪ್ಪ ಅಂತ ಕೇಳಕತ್ತೀವಿ ಅಷ್ಟೇ. ನಮ್ದೆಲ್ಲ ಮುಗ್ದೈತಿ, ಸಂತಿಂದ ಏನು ಉಳ್ದಿಲ್ಲ, ನಮ್ಮನ್ ಜೋಪಾನ್ ಮಾಡ್ರಿ. ನಾವು ಇಡೀ ಸರ್ಕಾರಕ್ಕೆ ನಾನು ವೈಯಕ್ತಿಕವಾಗಿ ಭರವಸೆ ಕೊಡ್ತೇನೆ, ನನ್ನ ಭಕ್ತರಿಗೆ ನಾ ಹೇಳ್ತೀನಿ, ಎಂದೂ ಸರ್ಕಾರದ ವಿರುದ್ಧ ಕೂಗಾಡಬೇಡ್ರಿ, ಮುಖ್ಯಮಂತ್ರಿಗಳ ವಿರುದ್ಧ ಕೂಗಾಡಬೇಡ್ರಿ, ಕೈ ಸುಡ್ಬೇಡ್ರಿ, ಸಾಮಾಜಿಕ ಆಸ್ತಿ ಪಾಸ್ತಿ ಹಾನಿ ಮಾಡಬೇಡ್ರಿ, ಯಾವ MS ಅದು ಒಡೆದೆ ಇದು ಒಡೆದೆ ಇಂಥವು ಯಾವ ಯಾವ ಅಹಿತಕರ ಘಟನೆಗಳನ್ನು ಮಾಡಬೇಡಿ. ನಿಮಗೆ ನಾನು ಬಡಿದಾಡುವುದನ್ನು ಕಲಿಸುವುದಿಲ್ಲ, ಭಕ್ತಿಯನ್ನು ಕಲಿಸ್ತೇನೆ ಅಷ್ಟೇ. ನಾವು ಇದನ್ನು ಸರ್ಕಾರಕ್ಕೂ ಸಹಿತ ಹೇಳ್ತೇವೆ, ನಿಮ್ಮ ವಿರುದ್ಧ ನಾವು ಹೋಗುವುದಿಲ್ಲ, ಆದ್ರೆ ನಿಮಗೆ ಬೇಡ್ಕೊಂತೇವೆ. ಸರ್ಕಾರ ನಮಗೊಂದು ತಾಯಿ, ಅದು ತಾಯಿಗೆ ಏನ್ ಕೇಳಕತ್ತೀವಿ ಅಂದ್ರೆ, ಒಂದು ಸರ್ಕಾರ ಹೆಂಗ್ ಮಾಡ್ಬೇಕು ಅಂದ್ರ, ಇಷ್ಟು ದಿವಸ ಏನೈತಿ ಸರ್ಕಾರದ ನೀತಿಗಳಲ್ಲಿ ಏನೈತಿ ಅಂದ್ರೆ, ಏನ್ ನೋಡಪ್ಪ ಸರ್ಕಾರದಾಗ ಏನ ಕೆಲಸ ಆಗ್ಬೇಕಾದ್ರೆ ಹೊಡೆದಾಡ್ಬೇಕು, ಬಡದಾಡ್ಬೇಕು, ಸ್ಟ್ರೈಕ್ ಮಾಡ್ಬೇಕು, ರಕ್ತ ಕ್ರಾಂತಿ ಆಗ್ಬೇಕು ಅಂದ್ರ ಸರ್ಕಾರ ಬಗ್ತಾವ, ಸರ್ಕಾರ ಜನರ ಮಾತು ಕೇಳ್ತೈತಿ ಅಂತ ಒಂದು ಸಾಮಾನ್ಯ ನಂಬಿಕೆ ಜನರಲ್ಲಿ. ನಾವು ಹೊಡೆದಾಡುವುದಿಲ್ಲ, ಬಡದಾಡುವುದಿಲ್ಲ, ರಕ್ತ ಕ್ರಾಂತಿಗಳಿಲ್ಲ, ನಿಮ್ಮ ವಿರುದ್ಧ ಘೋಷಣೆಗಳನ್ನು ಕೂಗುವುದಿಲ್ಲ, ಆದ್ರೆ ಒಂದು ಸತ್ಯದ ಪರ ಧ್ವನಿ ಎತ್ತಿದ್ದೇವೆ. ಹೊಡೆದಾಡದವರಿಗೆ, ಬಡದಾಡದವರಿಗೆ, ಸ್ಟ್ರೈಕ್ ಮಾಡಿದವರಿಗೆ ಬಿಟ್ಟು ಸತ್ಯದ ಪರವಾಗಿ ಧ್ವನಿ ಎತ್ತಿದ ಒಂದು ಸಣ್ಣ ಹುಡುಗನ ಮಾತಿಗೂ ಸಹಿತ ಸರ್ಕಾರ ಕಿವಿಗೊಡುತ್ತದೆ ಎನ್ನುವ ಕೀರ್ತಿ ನಿಮ್ಮದಾಗಲಿ ಅಂತ ನಾವು ಹೇಳ್ತೀವಿ. ನಿಮ್ಗೆ ದುಡಿಯುವುದನ್ನು ಬಿಟ್ಟು ಹೊಡೆದಾಡ ಕಳಿಸ್ಕೊಂಡು ಹೋಗ್ಲಿ ಅಂತ, no, I will not do it, ನಾನು ಮಾಡೋದೇ ಇಲ್ಲ ಅದನ್ನು. ಅದಕ್ಕೆ ನಾನು ನಿಮಗೇನು ಹೇಳ್ತೀನಿ ಅಂದ್ರೆ, ಸರ್ಕಾರಗಳಿಗೆ ಹೇಳುವುದು ಏನಂದ್ರೆ, ನೀವು ನಮಗೆ ತಾಯಿ ಇದ್ದಂಗೆ ಒಂದು ಸರ್ಕಾರ ನಮ್ಮ ಪ್ರಜೆಗಳಿಗೆ ಒಂದು ತಾಯಿ. ನಿಮ್ಮನ್ನು ನಂಬಿವಿ, ತಾಯಿ ನಮ್ಮ ಎದ್ಯಾಗ ಅಮೃತ ಹಾಕ್ತಾಳಂತ ನಂಬಿವಿ, ವಿಷ ಅಂತೂ ಕುಡಿಯಾಕತ್ತೀವಿ, ಅಮೃತ ಹಾಕ್ತಾಳ ಅಂತ ನಂಬಿವಿ. ನೀವು ವಿಷ ಹಾಕ್ತಿರೋ ಅಮೃತ ಹಾಕ್ತಿರೋ, ವಿಷ ಹಾಕಿದ್ರು ಸಹಿತ ಜನ ಏನಾಗಿಲ್ಲ, ನೀವು ನಮ್ಮ ಎದೆಯೊಳಗೆ ವಿಷ ಹಾಕಿದ್ರು ಸಹಿತ ನಿಮ್ ಬಗ್ಗೆ ನಾವೊಂದು ಚಟರ ಶಬ್ದವು ಅನ್ನೋದು.
ಇದು ನಾ ಹೇಳ್ತೇನೆ. ನಮ್ಮಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ಯಾವ ತೊಂದರೆನೂ ಮಾಡುವುದಿಲ್ಲ. ನಾವೆಂದೂ ಯಾವ ಸರ್ಕಾರದ ವಿರುದ್ಧ ಗುಡುಗೋದು ಬೇಡ. ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಗೆ ಆರೋಗ್ಯ ಕೊಡಿ, ಆಯುಷ್ಯ ಕೊಡಿ, ನಮ್ಮ ರೈತರಿಗೆ ಬದುಕಕ್ಕೆ ಕೊಡಿ, ನಮ್ಮನ್ನೆಲ್ಲರನ್ನ ಸಂತೋಷವಾಗಿ ಬರ್ಲಿಕ್ಕೆ ಕೊಡಿ. ಒಂದು ಆನಂದದ ಕೊಪ್ಪಳ, ಆರೋಗ್ಯದ ಕೊಪ್ಪಳ, ಆಧ್ಯಾತ್ಮದ ಕೊಪ್ಪಳ ಇದು ಆಗಲಿ ಅಂತ ಹೇಳಿ ನಿಮಗೆ ಯಾವಾಗಲೂ ಹೇಳ್ತೇನೆ. ದಯವಿಟ್ಟು ಎಲ್ಲಿ ಸ್ಟ್ರೈಕು ಅದು ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಎಂದೂ ಹೋಗ್ಬೇಡ್ರಿ, ಇದನ್ನು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಈಗಾದ್ರೂ ಸಹಿತ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ಮ ನಡೆ ಮನೆಯ ಕಡೆ, ನಮ್ಮ ನಡೆ ಮಠದ ಕಡೆ ಅಷ್ಟೇ. ಅಲ್ಲಿ ಆರಾಮ್ ಪ್ರಸಾದ ಐತಿ, ಪ್ರಸಾದ ಮಾಡ್ಕೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ. ಮತ್ತೆ ಇಲ್ಲಿ ಸ್ವಲ್ಪ ಗದ್ದಲಿತ್ತು ಅಂದ್ರೆ ಮಠಕ್ಕೆ ಬರ್ರಿ, ದಯವಿಟ್ಟು ಅಲ್ಲಿ ಮಠದಾಗ ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಯಾಕೆ ನಾ ಸ್ಟ್ರೈಕ್ ಅದು ಬೇಡ ಅಂತೀನಿ ಅಂದ್ರೆ, ಯಾವ್ಯಾವ ಸಂಘಟನೆಗಳು ಗೊತ್ತಿಲ್ಲ, ಏನೇನ್ ಮಾಡ್ಕೊಂತಾರೋ ಗೊತ್ತಿಲ್ಲ, ಅವ್ರು ಏನೇನ್ ಹೇಳ್ತಾರೋ ಗೊತ್ತಿಲ್ಲ. ಮತ್ ಸುಮ್ನೆ ನನ್ನ ಒಯ್ದು ಅದ್ರಾಗ ಸಿಗಿಸ್ಬೇಡ. ನನಗೆ ಇದು ಒಂದಕ್ಕೆ ಬರ್ಬೇಕಾಗಿತ್ತು, ಬಂದೀನಿ. ನಿಮ್ ಪರವಾಗಿ ಹೇಳಬೇಕಾಗಿತ್ತು, ಹೇಳಿನಿ. ನಾನು ಕೊಪ್ಪಳಕ್ಕೆ ಫ್ಯಾಕ್ಟ್ರಿಗಳು ಬರಬಾರ್ದು, MSPL ಅಂತ ಒಂದೇ ಇಲ್ಲ. ನಾನು ಯಾವ ಫ್ಯಾಕ್ಟ್ರಿಗಳು ಕೊಪ್ಪಳಕ್ಕೆ ಬರಬಾರ್ದು ಅನ್ನೋದು ನಂದು ಸಂಪೂರ್ಣ. I will not at all compromise. ನನಗದ್ರ compromise ಆಗೋ ಪ್ರಶ್ನೆನೇ ಇಲ್ಲ. ಬಹಳ ಮಂದಿ ಮುಂದೆ ಹೆಂಗ್ ಮಾಡ್ತೀರಿ, ಮುಂದ ನನಗೆ ಗೌಶಿದ್ದ ಒಂದು ಒಳಗೆ ಬೆಳಕು ಕೊಡ್ತಾನೆ. ಅವ ಹೇಳ್ಯಾನ, ತಮ್ಮ ಮುಂದೆ ಏನೋ ಇರಲಿ, ಫಲ ಅಫಲಗಳ ಬಗ್ಗೆ ಚಿಂತೆ ಮಾಡಬೇಡ, ಫಲ ಅಫಲಗಳ ಬಗ್ಗೆ ಚಿಂತೆ ಮಾಡಬೇಡ. ಅವ ನನಗೊಂದು ದಾರಿ ತೋರ್ಸ್ಯಾನ, ನಾ ಅದನ್ನು ಹೇಳೋದಿಲ್ಲ. ನಾ ಏನ್ ಮಾಡ್ತೇನೆ, ಗೌಶಿದ್ದ ಏನ್ ಮಾಡಿಸ್ಕೊಂತಾನೆ ಅದನ್ನ ಮಾಡ. ಇದನ್ನ ಹೇಳಿದ್ರೆ ನೀವು ಮತ್ತೆ ಟ್ರೋಲ್ ಮಾಡ್ತೀರಿ, ನಾ ಅದನ್ನು ಮಾಡೋದಿಲ್ಲ. ಅದನ್ನು ಗೌಶಿದ್ದ ನನ್ನೊಳಗಿಟ್ಟಾನೆ. ನಾನು ಎಂದು ಯಾವುದಕ್ಕೂ ಜೀವನದೊಳಗೆ ಹೊಂದಾಣಿಕೆ ಮಾಡಿಕೊಳ್ಳೋದಿಲ್ಲ, ರಾಜಿ ಆಗೋದಿಲ್ಲ. ನನಗೇನು ಸತ್ಯ ಅನ್ನಿಸ್ತೈತಿ ಹಂಗ ಬದುಕ್ತೀನಿ ನಾನು, ಹಂಗೆ ಬದುಕಿ. ಒಂದು ಸುಮ್ಮನೆ ಸಣ್ಣದ ಮಾತು, ಗವಿಸಿದ್ದಪ್ಪ ಜಾತ್ರೆಗೆ ಬಂದಂಗೆ ಬರ್ರಿ ಅಂದ್ರೆ ಅದಕ್ಕಿಂತ ಜಾಸ್ತಿನೇ ಬಂದಿರಿ ನೀವು. ಅಜ್ಜನ ಜಾತ್ರೆಗ ಕಡಿಮೆ, ಇದಕ್ಕಿಂತ ಜಾಸ್ತಿನೇ. ನೀವು ಶಾಂತಿ ಪ್ರಿಯರು, ಸಮಾಧಾನ ಪ್ರಿಯರು. ಸಮಾಧಾನದಿಂದಿರೋಣ. ನಮ್ಮ ಹೋರಾಟ ಅದು ಸಾತ್ವಿಕವಾಗಿರಲಿ, ತಾತ್ವಿಕವಾಗಿರಲಿ. ಅದು ಸಾತ್ವಿಕವಾಗಿರಬೇಕು, ತಾತ್ವಿಕವಾಗಿರಬೇಕು. ಇದಕ್ಕೆಲ್ಲ ಸಹಕರಿಸಿದ ತಮಗೂ, ಪೂಜ್ಯರಿಗೂ, ಜನಪ್ರತಿನಿಧಿಗಳಿಗೂ. ಮತ್ತೆ ಇನ್ನೊಂದೇನಂದ್ರೆ, ಮತ್ತು ಹೊರಗೆ ಸ್ಟ್ರೈಕಿಗೆ ಬಂದಾರ ಅಂತ ತಿಳ್ಕೊಂಡು ಮತ್ತೆ ಎಳ್ಕೊಂಡು ಹೊಂಟ್ರಿ ನೀವು. ಇದು ನಂದು ಮೊದಲನೇದು ಮತ್ತು ಕೊನೆಯದಿದು. ನಾ ಯಾವ ಸ್ಟ್ರೈಕ್ಗೆ ಅದಕ್ಕೆ DC office ಮುಂದೆ ಅಲ್ಲಿ ಬರಂಗಿಲ್ಲ. ನಾ ಜಾತ್ರೆಗೆ ಏನ್ ಹೇಳಿನಲ್ಲ ಅದಕ್ಕೆ ಬದ್ಧ. ಮತ್ತೆ ನೀವು ಸಹಿತ ನಾನು ನಿಮ್ಗೆ ಏನ್ ಕೇಳ್ಕೊಂತೀನಂದ್ರೆ, ನಿಮ್ಮಜ್ಜ ಏನು ನಂಬಿ ಬದುಕ್ತಾನ ಹಂಗ ಬದುಕಕ್ ಬಿಟ್ಟು ಬಿಡ್ರಿ, ಅವ್ನಿಗೆ ಎಳ್ಕೊಂಡು ಹೋಗಕ್ ಹೋಗ್ಬೇಡ್ರಿ. ನೀವು ಹಂಗ ಅದೀರಿ ಭಕ್ತರು, ನಿಮ್ ಬಗ್ಗೆ ನಮಗ ಅತ್ಯಂತ ಪ್ರೀತಿ, ಅಭಿಮಾನ. ದಯವಿಟ್ಟು ಸಮಾಧಾನದಿಂದ ತಾವು ಊರಿಗೆ ಹೋಗ್ರಿ. ಇಲ್ಲಿ ಗದ್ದಾದ್ರೆ ಮತ್ತೆ ಪ್ರಸಾದಕ್ಕೆ ಹೋಗ್ರಿ. ತಮಗೆಲ್ಲ ಶರಣ ಶರಣ.